ಇದೇ ಟ್ಯಾಬ್ಲೆಟು ಸ್ನೇಹಿತರೆ ನೋಡಿ, ನಿಮಗೆ ಕರೆಕ್ಟಾಗಿ ಕಾಣಿಸ್ಲಿ ಅದಕ್ಕೋಸ್ಕರವಾಗಿ ಆ ಸ್ಲಿಪ್ನ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ. ನಿಮಗೆ ಹೆಸರು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಈ ಟ್ಯಾಬ್ಲೆಟನ್ನು ನೀವು ಮೆಡಿಕಲಲ್ಲಿ ಅಂದರೆ ಪಶು ಮೆಡಿಕಲಲ್ಲಿ ಹೋಗಿ ತಗೊಂಡು ಬಂದು ನೀವು ನಿಮ್ಮ ಹಸುಗೆ ಕೊಡ್ಬೋದು. ಹಂಡ್ರೆಡ್ ಪರ್ಸೆಂಟು ನಿಮ್ಮ ಹಸುಗೆ ತುಂಬ ನೀರು ಥರ ಭೇದಿ ಆಗ್ತಾಯಿದ್ರೆ, ತುಂಬ ಭೇದಿ ಆಗ್ತಾಯಿದ್ರೆ ಎರಡು ಟ್ಯಾಬ್ಲೆಟ್ ಕೊಟ್ಟರೆ ನಿಮ್ಮ ಹಸುವಿನ ಭೇದಿ ನಿಂತೋಗುತ್ತೆ. ರಾತ್ರಿ ಮಾತ್ರೆನ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡುತ್ತೆ ಈ ಮಾತ್ರೆ. ಇದು ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಾವು ಒಂದೆರಡು ದಿನ ಏನು ಮಾಡೋದಪ್ಪ ಈ ಹಸುಗೆ ಅಂದರೆ, ನಾಟಿ ಔಷಧಿನೂ ಮಾಡಿದ್ದು, ಅಂದರೆ ಮನೆ ಮದ್ದು ಕೂಡ ಮಾಡಿದ್ದು, ಬಟ್ ನಿಲ್ಲಿಲ್ಲ. ಬಟ್ ಎರಡು ದಿನ ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಭೇದಿ ಆಗ್ತಾ ಇದ್ರೆ ತುಂಬಾ ಒಂಥರ ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಒಂದು ಒಂದೇ ದಿನದಲ್ಲಿ ಹಸುಗೆ ಭೇದಿ ಆಗ್ತಾ ಇದ್ರೆ ಅದು ನೀರ್ ತರ ನೀರ್ ತರ ಭೇದಿ ಆಗ್ತಾ ಇರುತ್ತೆ ನೋಡಿ, ಫುಲ್ಲು ಇಡೀ ಕೊಟ್ಟಿಗೆ ಎಲ್ಲ ಹಂಗೆ ಗಬ್ಬೆದ್ದೋಗ್ಬಿಡುತ್ತೆ, ಆ ತರ ಹಸು ಭೇದಿ ಮಾಡ್ಕೊಂತ ಇರುತ್ತೆ. ನೀವು ಆಕ್ಚುಲಾಗಿ ಈಗ ರಾತ್ರಿ ಕೊಟ್ಟು, ನಿನ್ನೆ ರಾತ್ರಿ ಕೊಟ್ಟು ಸೆವೆಂಟಿ ಪರ್ಸೆಂಟು ಕಮ್ಮಿ ಆಗಿದೆ ಅಂತಾನೆ ಹೇಳ್ಬೋದು. ಇದನ್ನ ಹೆಂಗ್ ಕೊಡೋದು ಅಂತ ಹೇಳ್ತೀನಿ ನೋಡಿ. ನಾನು ಈ ಟ್ಯಾಬ್ಲೆಟ್ನ ತಗೊಳೋದು ಆಯ್ತಾ. ನಿನ್ನೆ ಸಂಜೆ ಕೊಟ್ಟಿದ್ದು, ಈಗ ಬೆಳಿಗ್ಗೆ ಅಂದರೆ ನಿನ್ನೆ ಸಂಜೆ ಒಂದು ಕೊಟ್ಟಿದ್ದು, ಇವತ್ತು ಬೆಳಿಗ್ಗೆ ಒಂದು ಕೊಡ್ತಾಯಿದ್ವಿ. ನಿನ್ನೆ ಸಂಜೆ ಸಂಜೆ ಕೊಟ್ಟಿದ್ಕೇನೆ ಇವತ್ತು ಬೆಳಿಗ್ಗೆ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಆಲ್ಮೋಸ್ಟ್ ಅಂದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ. ಈಗ ಇದೊಂದು ಮಾತ್ರೆ ಕೊಟ್ಟರು ಅಂತಲೂ ಫುಲ್ ಕಮ್ಮಿ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡಿದ್ದು, ಬರೀ ಒಂದೇ ರಾತ್ರಿ ಕೊಟ್ಟಿದ್ದಕ್ಕೆ ವರ್ಕ್ ಮಾಡಿದೆ. ಇದು ಹೆಂಗೆ ಕೊಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ಬೂಸ ತಂದು ಇಟ್ಕೊಂಡಿದ್ದೀನಿ, ಬೂಸ ಇದೆ ನೋಡಿ ಇಲ್ಲಿ. ಈ ಬೂಸನ ನೋಡಿ, ನನಗೆ ಈ ಮಾತ್ರೆ ಇದೆ ನೋಡಿ, ಈ ಮಾತ್ರೆನ ಒಂದು ಎರಡು ಭಾಗ ಮಾಡ್ಕೊತೀನಿ. ಎರಡು ಭಾಗ ಈ ಮಾತ್ರೆನ ಎರಡು ಭಾಗ ಮಾಡ್ಕೊತೀನಿ. ಮಾಡ್ಕೊಂಬಿಟ್ಟು ಫಸ್ಟು ಈ ಬೂಸನ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು, ಏಯ್ ಸುಮ್ಮನಿರು, ಅಲ್ಲಿ ಬೂಸ ನೋಡು, ಈ ಒಂದು ಮಾತ್ರೆ ಇದೆಯಲ್ಲ, ಈ ಥರ ಒಂದು ಉಂಡೆ ಮಾಡ್ಕೊಂಡು ಈ ಉಂಡೆ ಒಳಗೆ ಈ ಮಾತ್ರೆನ ಇಟ್ಬಿಟ್ಟು ಈ ಥರ ಉಂಡೆ ಕಟ್ಕೊತೀನಿ ನೋಡಿ. ಈ ಥರ ಉಂಡೆ ಅಂದರೆ ಇದು ಈಸಿ ಮೆಥಡ್ ಕೊಡೋದು ನೋಡಿ. ಈ ಥರ ಉಂಡೆ ಮಾಡ್ಕೊಂಬಿಟ್ಟು, ಅವಳು ಬೂಸ ನೋಡ್ಬಿಟ್ಲಲ್ಲ, ಹಂಗಾಗಿ ಇದಕ್ಕೆ ಹಿಂಗೆ ಉಂಡೆ ಮಾಡ್ಕೊಂಬಿಟ್ಟು ಇದ್ರೊಳಗೆ ಇಟ್ಕೊಂಡು ಅದಕ್ಕೆ ಕಾಡಬಾರ್ದು ಮಾತ್ರೆ ಅಂತ ಹಿಂಗೆ ಮಾಡ್ತೀನಿ ನೋಡಿ. ಇದನ್ನು ಇದರೊಳಗೆ ಮಿಕ್ಸ್ ಮಾಡ್ತೀನಿ. ಈಗ ನಾನು ಇಡ್ತೀನಿ. ಈ ಥರ ಇಟ್ಟರೆ ನೋಡಿ ಆ ಉಂಡೆನ ತಿನ್ನುತ್ತೆ ನೋಡಿ, ಹೇಳ್ಕೊಂಡು ಪೂರ್ತಿ ನುಂಗುತ್ತೆ.